ನಾನು ಹೀರೋ ಆಗ್ಬೇಕಂತ 19 ವರ್ಷದಿಂದ ಬಂದಿರ್ತೀನಿ Industry ಗೆ, ಎಲ್ಲೂ ಅವಕಾಶ ಸಿಕ್ಕಿರಲ್ಲ. ಡೈರೆಕ್ಷನ್ ಟೀಮಲ್ಲಿ ಕೆಲಸ ಮಾಡ್ಕೊಂಡಿರ್ತೀನಿ. ಅವ್ರು ಕರೆದಾಗ ನಾನು ಅದನ್ನ ಕೇರ್ಲೆಸ್ಸಾಗಿ ತಗೊಂತೀನಿ. ಎಲ್ಲರೂ ಕರೀತಾರೆ, ದುಡ್ಡು ಹಾಕು ಅಂತಾರೆ, ಪ್ರೊಡ್ಯೂಸ್ ಮಾಡು, ಅದು ಕರ್ಕೊಂಬ, ಪ್ರೊಡ್ಯೂಸರ್ ಕರ್ಕೊಂಬ, ಇದು ಕರ್ಕೊಂಬ ಅಂತ ಹೇಳ್ತಾರೆ ಅಂತೇಳಿ ನೆಗ್ಲೆಕ್ಟ್ ಮಾಡಿದಾಗ ನನ್ನ ವೈಫ್ ನನಗೆ ಹೇಳ್ತಾಳೆ, ಯಾರೋ ಒಬ್ಬರು ನಿನ್ನ ಕರೆದು ಒಂದು ಅವಕಾಶ ಕೊಡ್ತಿದ್ದಾರೆ ಅಂದರೆ ಹೋಗು, ಮೀಟ್ ಮಾಡು, ಏನೋ ಇರುತ್ತೆ, ಏನೋ ಇಷ್ಟಪಟ್ಟಿರ್ತಾರೆ ನೀನಲ್ಲಿ ಅಂತೇಳಿ. ಅವರು 6 ಗಂಟೆ ಹೇಳಿದ್ರೆ ನಾನು 7 o'clock ಹೋಗ್ತೀನಿ. ನಾನು ಓರಿಯನ್ ಮಾಲ್ ಪಕ್ಕದಲ್ಲಿ ಒಂದು ಕಾಫಿ ಡೇಗೆ. ಅವ್ರೊಂದು ಟೀಮ್ ಒಂದು 10 ಜನ ಕುಂತಿರ್ತಾರೆ, ಎಲ್ಲರೂ ಇಂಟ್ರೊಡ್ಯೂಸ್ ಆಗ್ತಾರೆ. ನನಗೆ ಅವಾಗಲೂ ನಂಗೆ ಗೊತ್ತಾಗಲ್ಲ ಇದು KGF ಅವರು ಮಾಡಿರ್ತಕ್ಕಂಥ ಫುಲ್ ಟೀಮ್ ಅಂತೇಳಿ. ಒಂದು ಸೀನ್ ಕೊಡ್ತೀನಿ, ನಾನೇ ಹೇಳ್ಬಿಡ್ತೀನಿ ಅವ್ರಿಗೆ, ನಾನು ದುಡ್ಡು ಗಿಡ್ಡು ಎಲ್ಲ ಹಾಕೋದಕ್ಕಾಗಲ್ಲ, ಏನಾದರೂ ಅವಕಾಶ ಕೊಟ್ಟರೆ ನಾನು ಮಾಡ್ತೀನಿ, ಇಲ್ಲಾಂದರೆ ನಾನು ಈಗಲೇ ಹೋಗ್ಬಿಡ್ತೀನಿ ಅಂತೇಳಿ. ಆಗ ಅವರು ಡೈರೆಕ್ಟ್ರು ಮಾತಾಡ್ತಾರೆ, ನೀವೇನೋ 1 ರೂಪಾಯಿ ದುಡ್ಡು ಹಾಕೋದಕ್ಕೆ ಹೋಗ್ಬಿಡಿ, ನಾನೊಂದು ಸೀನ್ ಕೊಡ್ತೀನಿ, ಆ ಸೀನ್ನ ಮಾಡಿ ಅಂತ ಹೇಳ್ತಾರೆ. ಹೌದಾ, ಓಕೆ ಅಂತಂದ್ಬಿಟ್ಟು ನಾನು ಕೇಳಿದಾಗ ಆ ಸೀನಲ್ಲಿ ಆಗುತ್ತೆ, ಅದೆಲ್ಲ ಓಕೆ ಆದಮೇಲೆ 15 ದಿನ ಬಿಟ್ಟು ಕರಿತೀನಿ ಅಂತಾರೆ. 15 ದಿನ ಆದಮೇಲೆ ನೀವು ಈ ಸಿನಿಮಾಗೆ ಹೀರೋ ಅಂತಂದ್ಬಿಟ್ಟು ಇದಾದಾಗ ಅವರೊಂದು ಪ್ರೊಡ್ಯೂಸರ್ನ ರೆಡಿ ಮಾಡ್ಕೊಂಡಿರ್ತಾರೆ. ನಾನು ಒಂದು ಕಡೆ ಸಿನಿಮಾ ಮಾಡಬೇಕು ಅಂತ ಓಡಾಡ್ತಿರುವಾಗ ಪವನ್ ಅಂತ ಒಬ್ರು ಇರ್ತಾರೆ, ಅವರೊಂದು ಸಿನಿಮಾ ಮಾಡ್ಬೇಕಂತ ಡೈರೆಕ್ಟ್ರ್ ಅವರು ಇಲ್ಲೇ ಇದ್ದಾರೆ. ಅವರು ಡೈರೆಕ್ಷನ್ ಮಾಡ್ಬೇಕಾಗಿದ್ದ ಸಿನಿಮಾನ ನನಗೋಸ್ಕರ ಬಿಟ್ಕೊಡ್ತಾರೆ ಅವರು. ನೀನು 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 ಬೆಳಿ, ನೀನು ಕಷ್ಟಪಟ್ಟಿದ್ಯಾ, ಒಂದೇ ಊರು, ನೀನು ಬೆಳೆದ್ರೆ 4 ಜನಕ್ಕೆ ಎಲ್ರಿಗೂ ಒಳ್ಳೇದಾಗುತ್ತೆ ಅಂತೇಳಿ ಅವ್ರ ಪ್ರೊಡ್ಯೂಸರ್ನ ಇಂಟ್ರೊಡ್ಯೂಸ್ ಮಾಡಿಸ್ಬಿಟ್ಟು, ನನಗೆ ಆ್ಯಕ್ಚುಲಿ ಪ್ರೊಡ್ಯೂಸರ್ಸ್ ಯಾರಂತನೂ ಗೊತ್ತಿರಲ್ಲ, ಪವನ್ ಅವರು ಇಂಟ್ರೊಡ್ಯೂಸ್ ಮಾಡಿಸ್ತಾರೆ. ನನ್ನ ಅವ್ರ ಸಿನಿಮಾ ಟೇಕ್ ಆಫ್ ಆಗಿ ಅಡ್ವಾನ್ಸ್ ಆಗಿರುತ್ತೆ ಒಂದು 25 ಲಕ್ಷ, ಅದನ್ನು ಬಿಟ್ಟು ನನಗೆ ಕೊಡ್ತಾರೆ ಅವರು ಪವನ್ ಅವರು. ನಾನು ಇವತ್ತಿಲ್ಲಿ ನಿಂತಿದ್ದೀನಿ ಅಂತಂದರೆ ಮೂಲ ಕಾರಣ ಪವನ್ ಅನ್ನೋ ಒಂದು ವ್ಯಕ್ತಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಂಬಿಕೆ ಇಟ್ಟು ಒಂದು ಟೀಮ್ ಆಗಿ ಅಲೈನ್ ಆಗುತ್ತೆ. ಚಂದ್ರಮೌಳಿ ಅವ್ರದ್ದು ಒಂದು ಸ್ಟೋರಿ ಇರುತ್ತೆ ಹಿಂದೆಗಡೆ, ಈ ಸಿನಿಮಾಗೆ ಹೊಸೊಬ್ರನ್ನೇ ಇಟ್ಕೊಂಡು ಮಾಡಬೇಕು ಅಂತಂದ್ಬಿಟ್ಟು ಅವ್ರಿಗೆ ಏನೋ ಒಂದು ಇನ್ಸಿಡೆಂಟಲ್ಲಿ ಅವಮಾನ ಆದಾಗ ಅವರು ಹೊಸಬ್ರ ಜೊತೆಲೇ ಸಿನಿಮಾ ಮಾಡ್ಬೇಕಂತ ಹೇಳ್ತಾರೆ. ಎಲ್ಲರೂ ಸೇರ್ಕೊಂಡು ಒಂದು ಇದು ಮಾಡಿದಾಗ ಮ್ಯೂಸಿಕ್ ಡೈರೆಕ್ಟರ್ ಅದನ್ನು ಮಾಡಿದ್ರೆ ಚೆನ್ನಾಗಿರುತ್ತೆ, ಅರ್ಜುನ್ ರೆಡ್ಡಿ ಮಾಡಿದ್ದಾರೆ, ಈ ಸಿನಿಮಾಗೆ ಅವ್ರು ಸೂಟ್ ಆಗ್ತಾರೆ ಅಂತಂದಾಗ ರದನ್ನು ನನಗೆ ತುಂಬ ಕ್ಲೋಸ್ ಇರ್ತಾರೆ. ನಾವು ಜೊತೆಯಲ್ಲಿ ತೆಲುಗುನಲ್ಲೆಲ್ಲ ವರ್ಕ್ ಮಾಡಿರ್ತೀವಿ. ಒಂದೇ ಒಂದು ಫೋನ್ ಕಾಲಿಗೆ ನಾನು ಕೇಳ್ತೀನಿ, ಅವರು ನನ್ನ ಸ್ಟೋರಿ ಎಲ್ಲ ಗೊತ್ತಿರುತ್ತೆ ಅವ್ರಿಗೆ. ಕೇಳಿದ ತಕ್ಷಣ ಅವರು ನಿನ್ನ ತಾಯಿಗೋಸ್ಕರ ಬಂದು ನಾನು ಈ ಸಿನಿಮಾ ಮಾಡ್ತೀನಿ ಅಂತ ಹೇಳ್ತಾರೆ ಅವರು. ಪ್ರತಿಯೊಬ್ಬ ಟೆಕ್ನಿಷಿಯನ್ಸು, ಪ್ರತಿಯೊಬ್ಬರು ನನ್ನ ಆರ್ಟಿಸ್ಟ್ ಆಗ್ಬೇಕಂತ, ಹೀರೋ ಆಗ್ಬೇಕಂತ ಅಂದ್ಬಿಟ್ಟು 19 ವರ್ಷದಿಂದ ನಾನು journalism ಮುಗಿಸಿ ನಾನು ಬ್ಯಾಂಗ್ಳೂರು ಬಂದಿರ್ತೀನಿ. ಒಂದು ಖಾಸಗಿ ವಾಹಿನಿಗೆ ನಾನು ನ್ಯೂಸ್ ರಿಪೋರ್ಟ್ರಾಗಿ ಹೋದಾಗ ನಲ್ಲಿ ರಿಜೆಕ್ಟ್ ಆಗುತ್ತೆ, ಇಂಗ್ಲೀಷ್ ಟ್ರಾನ್ಸ್ಲೇಷನ್ ನಿನಗೆ ಬರಲ್ಲ ಅಂತಂದ್ಬಿಟ್ಟು. ಅಲ್ಲಿಂದ ನಾನು ಸಿನಿಮಾ Industry ನಲ್ಲೇ ಇರಬೇಕು, ಏನೋ ಮಾಡಬೇಕು ಅನ್ನೋ ಒಂದು ಕಾರಣದಿಂದ ಬಿಡಬಾರ್ದು ಇದನ್ನು ಅಂತಂದ್ಬಿಟ್ಟು ನಾನು ಡೈರೆಕ್ಷನ್ ಟೀಮಲ್ಲಿ ಕೆಲಸಕ್ಕೆ ಸೇರ್ಕೊಂಡು ಕಿರುತೆರೆಗೆ ಹೋಗ್ತೀನಿ ನಾನು, ಎಲ್ಲೂ ಅವಕಾಶ ಸಿಗ್ದಿದ್ದಕ್ಕೆ. ಅಲ್ಲಿಂದ ಸುಮಾರು ಶೋಗಳೆಲ್ಲ ಮಾಡ್ತೀನಿ. ಬಟ್ ನನ್ನಲ್ಲಿರ್ತಕ್ಕಂಥದ್ದೊಂದು ಹಠಾಚಲ ಹೋಗಿರಲ್ಲ, ನಾನು ಹೀರೋ ಆಗಬೇಕು ಅನ್ನೋದೊಂದು ಮೊದಲಿಂದನೂ ಪ್ಯಾರ್ಲರಾಗಿ ನಾನು ಟ್ರೈ ಮಾಡ್ತಿರ್ತೀನಿ. ಆ ಟೈಮಲ್ಲಿ ಕರೆದು ಅವಕಾಶ ಕೊಡ್ತಾರೆ ಚಂದ್ರಮೌಳಿ ಅವರು. ಇವತ್ತು ನಾನು ಇಲ್ಲಿ ಹೀರೋ ಆಗಿ ನಿಂತಿದ್ದೀನಿ ಅಂತಂತಂದರೆ ಅದು ನಾನಲ್ಲ, ಅದಕ್ಕೆ ಮೂಲ ಕಾರಣ ಚಂದ್ರಮೌಳಿ ಅವರು. ಪ್ರತಿಯೊಂದು ಸೀನಲ್ಲೂ ಪ್ರತಿಯೊಂದು ವಿಷಯದಲ್ಲೂ ನನ್ನನ್ನು ಅವರು ತಿದ್ದಿದ್ದಾರೆ. ನನ್ನ ಕೈಲಿ ಹೀಗೆ ಬೇಕು ಆ್ಯಕ್ಟಿಂಗು, ಈ ಸೀನ್ನ ಹೀಗೆ ಮಾಡಬೇಕು, ಪ್ರತಿಯೊಂದು ವಿಷಯದಲ್ಲೂ ನನಗೆ ಬೆನ್ನೆಲುಬಾಗಿ ಸಪೋರ್ಟಾಗಿ ಅವರು ನಿಂತಿದ್ದಾರೆ. ನನ್ನ ಇವತ್ತು ಪ್ರೊಡ್ಯೂಸರ್ ಹೊಸಬ್ರಾಗಿರ್ಬೋದು, ಅವರು ಒಂದೇ ಒಂದು ದಿನಕ್ಕೂ ಶೂಟಿಂಗ್ ಸ್ಪಾಟಿಗೆ ಬಂದಿಲ್ಲ. ಅವ್ರಿಗೆ ಏನು ನಡೀತಿದೆ ಅನ್ನೋದು ಶೂಟಿಂಗಲ್ಲಿ ಗೊತ್ತಿರಲಿಲ್ಲ, ಕತೆ ಏನನ್ನೋದು ಇವತ್ತಿಗೂ ಗೊತ್ತಿಲ್ಲ ಅವ್ರಿಗೆ. ಒಂದೇ ಒಂದು ನಂಬಿಕೆ, ಡೈರೆಕ್ಟ್ರ್ ಮೇಲೆ ಒಂದು ನಂಬಿಕೆ ಇಟ್ಟು, ಟೀಮ್ ಮೇಲೆ ಒಂದು ನಂಬಿಕೆ ಇಟ್ಟು ಅವರು ಸಿನಿಮಾಗೆ ದುಡ್ಡು ಹಾಕ್ತಾರೆ. ಇವತ್ತು ಸಾಂಗ್ ರಿಲೀಸ್ ಮಟ್ಟಕ್ಕೆ ಬಂದಿದೆ. ಎಂಟೇ ನೀವೆಲ್ಲರೂ ಬಂದು ಸಪೋರ್ಟ್ ಮಾಡ್ತಾಯಿದ್ರೆ. ಒಂದು ಹೊಸಬ್ರು ಸಿನಿಮಾಗೆ ಯಾರೂ ಇವತ್ತು ಅಷ್ಟು ಈಸಿಯಾಗಿ ಸಪೋರ್ಟ್ ಮಾಡಲ್ಲ. ಅಂಥದ್ರಲ್ಲಿ ಮುರಳಿ ಸರು ಬಂದು ನೀವು ಬೆಳೀಬೇಕು, ಎಲ್ಲರೂ ಚೆನ್ನಾಗಾಗಬೇಕು, ಸಿನಿಮಾ ಗೆಲ್ಲಬೇಕು, kannada Industry ಗೆಲ್ಲಬೇಕು ಅಂತಂದ್ಬಿಟ್ಟು 2 ಡೇಸ್ ಬ್ಯಾಕ್ ಈವ್ನಿಂಗ್ ಕೇಳಿದಾಗ ಅವರು ಒಂದೇ ಮಾತಿಗೆ ಒಪ್ಕೊಂಡು ಬಂದು ನಾನು ಸಪೋರ್ಟ್ ಮಾಡ್ತೀನಿ, ಒಳ್ಳೇದಾಗಲಿ ಅಂತಂದ್ಬಿಟ್ಟು ಹೇಳ್ತಾರೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಮೀಡಿಯಾ ಮಿತ್ರರಿಗೆ ನಾನು ತುಂಬ ಹೃದಯ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಾನು ಕನ್ಸು ಕಟ್ಕೊಂಡು ಅದೇ ಥರ ತುಂಬ ವರ್ಷದಿಂದ ನಾನೊಂದು ರಿಪೋರ್ಟರ್ ಆಗಬೇಕಂತ ಬಂದಿದ್ದನು. ನಾನೊಬ್ಬ ಟೆಕ್ನಿಷಿಯನ್ ಆಗಿ ಇಲ್ಲಿ ನಿಂತಿದ್ದೀನಿ. ನಾನು ಹೀರೋ ಅನ್ನೋ ಒಂದು ಫೀಲಿಂಗಲ್ಲಿ ಖಂಡಿತ ಇಲ್ಲ. ಯಾಕಂದರೆ ನಾನು ಎಲ್ಲ ಕ್ಷೇತ್ರದಲ್ಲೂ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ನೀವು ಪ್ರತಿಯೊಬ್ಬರು ನೀವು ಸಪೋರ್ಟ್ ಮಾಡಿದ್ರೆ, ಬೆಳೆಸಿದ್ರೆ ಯಾರು ಏನು ಬೇಕಾದ್ರೂ ಆಗ್ಬೋದು. ಆ ಶಕ್ತಿ ನಿಮ್ಮಲ್ಲಿದೆ. ಎಲ್ಲರೂ ಪ್ರೀತಿಯಿಂದ ಕೈ ಮುಗಿದು ಕೇಳ್ಕೊಂತೀನಿ, ಈ ಸಿನಿಮಾಗೆ ಸಪೋರ್ಟ್ ಮಾಡಿ, ಬೆಳೆಸಿ, ಹಾರೈಸಿ. ನನ್ನ ವೈಫ್ಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ, ನನ್ನ ಕುಟುಂಬಕ್ಕೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ, ನನ್ನ ತಂದೆ ತಾಯಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನಡೆದಿರ್ತಕ್ಕಂಥ ಎಲ್ರಿಗೂ thank you, thank you so much. Sir, ನಾನು ಒಂದು ಹಳ್ಳಿಯಿಂದ ಬರ್ತೀನಿ ಸರ್. ಸಿರಾ ಅನ್ನೋ ಒಂದು ಊರು, ಮಾನಂಗಿ ತಾಂಡ ಅನ್ನೋ ಒಂದು ಊರು ನಂದು. ನಾನು ಇಂಡಸ್ಟ್ರಿಗೆ ಬರಬೇಕನ್ನೋ ಕಾರಣಕ್ಕೋಸ್ಕರನೇ ನಾನು journalism ತಗೊಂತೀನಿ. PUCನಲ್ಲೇ ನಾನು ಸಿನಿಮಾ ಇಂಡಸ್ಟ್ರಿಗೆ ಬರಬೇಕಂತ ಫಿಕ್ಸ್ ಆಗಿರ್ತೀನಿ. ಬಟ್ ನನಗೆ ದಾರಿ ಗೊತ್ತಿರಲ್ಲ, ಏನು ಯಾರೂ ನಮ್ಮ ಫ್ಯಾಮಿಲಿಲಿ ನಮ್ಮ ಕಡೆ ಯಾರೂ ಇರಲ್ಲ ಇಂಡಸ್ಟ್ರಿನಲ್ಲಿ.
ಸ್ವಲ್ಪ ಡಿಲೇ ಆಯ್ತಲ್ಲ ಸಿನಿಮಾ, ಆತಂಕ ಹೆಂಗಿತ್ತು ಯೂಶುವಲಿ?
ಸರ್ ಇಲ್ಲ, ಹೊಸಬ್ರು ಅಂತಂದಾಗ ಸರ್ ಇಲ್ಲ, ನಾನು ಇಂಡಸ್ಟ್ರಿಗೆ ಬಂದಾಗ ಬಿಟ್ಟೋಗ್ಬಿಡೋಣ ಅಂತ ಅಂದ್ಕೊಂಡು ನಾನು ಆಲ್ರೆಡಿ ಬಿಟ್ಟೋಗೋದಕ್ಕೂ ರೆಡಿಯಾಗಿದ್ದೆ. ಆಮೇಲೆ ನಾನು ಯಾವುದೋ ಒಬ್ಬರು ಡೈರೆಕ್ಟರ್ ಹತ್ರ ಒಂದು ಡ್ರೈವರ್ ಕೆಲಸ ಇದೆ ಅಂತ ಅಂದ್ಬಿಟ್ಟು ನಾನು ಹೈದ್ರಾಬಾದ್ ಅರುಂಧತಿ ಸಿನಿಮಾ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ, ತೆಲುಗು ಅರುಂಧತಿ ಸಿನಿಮಾ. ಆ ಸಿನಿಮಾಗೆ ನಾನು ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಸೇರ್ಕೊಂತೀನಿ. ಅಲ್ಲಿಂದ ಮತ್ತೆ ನನ್ನ ಕೆರಿಯರ್ ಸ್ಟಾರ್ಟ್ ಆಗುತ್ತೆ. ಬಟ್ ಅಲ್ಲಿಂದ ಸ್ಟಾರ್ಟ್ ಆದರೂ ನಾನು ಕನ್ನಡಕ್ಕೆ 2013ರಲ್ಲಿ ನಾನು ಕನ್ನಡಕ್ಕೆ ಬರ್ತೀನಿ. ಬಟ್ ನಾನು ಅವತ್ತಿಂದನೂ ನಾನು ಹೀರೋ ಆಗ್ಬೇಕನ್ನೋ ಒಂದು ಹಠಾಚಲ ನನಗೆ ಅವತ್ತಿಂದನೂ ಇತ್ತು. ಈ ಸಿನಿಮಾ ಸ್ಟಾರ್ಟ್ ಆದಾಗ್ಲೂ ಕೋವಿಡ್ ಸ್ಟಾರ್ಟ್ ಆಗುತ್ತೆ, ನನಗೂ ಕೈಯೆಲ್ಲ ಫ್ರ್ಯಾಕ್ಚರ್ ಆಗುತ್ತೆ, ಮುರಿದೋಗುತ್ತೆ. ಹೊಸಬ್ರು ಸಿನಿಮಾ ಅಂತಂದರೆ ಎಲ್ಲ ಸಿನಿಮಾದಲ್ಲೂ ನಿಮಗೂ ಗೊತ್ತಿರುತ್ತೆ ಸರ್, ಎಲ್ಲ ಅಡೆತಡೆಗಳು ಇದ್ದೇ ಇರುತ್ತೆ. ಅದೆಲ್ಲ ದಾಟಿ ಸಿನಿಮಾ ಇವತ್ತು ಇಲ್ಲಿಗೆ ರಿಲೀಸ್ ಲೆವೆಲಿಗೆ ಬಂದಿದೆ ಸರ್. ಅದಕ್ಕೆ ಬೆನ್ನೆಲುಬಾಗಿ ನಮ್ಮ ಪ್ರೊಡ್ಯೂಸರ್ಸು ಪ್ರತಿಯೊಂದು ಹೆಜ್ಜೆಲ್ಲೂ ಏನು ಬೇಕು, ಡೈರೆಕ್ಟ್ರಿಗೆ ಏನು ಬೇಕು, ಸಿನಿಮಾಗೆ ಏನು ಬೇಕು ಅದಷ್ಟು ಮಾಡಿಕೊಟ್ಟಿದ್ದಾರೆ ಸರ್. ಸರ್ ಇದರಲ್ಲಿ ಎರಡು ಶೇಡ್ ಇದೆ ಸರ್. ಬಟ್ ಅದು ಡೈರೆಕ್ಟ್ರು ಏನು ಹೇಳಿದ್ದಾರೆ, ಏನು ಮಾಡಿಸಿದ್ದಾರೆ ಅದಷ್ಟು ನಾನು ಮಾಡಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್.